ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಿ, ದಯವಿಟ್ಟು ಓಂ ನಮೋ ಅರುಣಾಚಲೇಶ್ವರ ಅಂತ ಕಮೆಂಟ್ ಮಾಡಿ. ಒಂದು ಬಾರಿ ದೇವರ ಉಚ್ಚಾರಣೆ ಮಾಡಿದರೆ, ದೇವರನ್ನು ಒಂದೇ ಒಂದು ಸಲ ನೀವು ಹೆಸರನ್ನು ಕೂಗಿದ್ರು ಕೂಡ ನಮಗೆ ಮುಕ್ತಿ ಸಿಗುತ್ತಂತೆ. ಆ ಮುಕ್ತಿ ನಿಮಗೂ ಸಿಗಲಿ, ಈ ವಿಡಿಯೋ ನೋಡ್ತಾರೆ ಪ್ರತಿಯೊಬ್ಬರಿಗೂ ಸಿಗುವಂತಾಗಲಿ. ಕಳೆದ ವಿಡಿಯೋದಲ್ಲಿ ನಾವು ಅರುಣಾಚಲೇಶ್ವರ ದೇವಸ್ಥಾನಕ್ಕೆ ಬೆಂಗಳೂರಿಂದ ನಾವು ಹೇಗೆ ಬರಬಹುದು, ಈ ದೇವಸ್ಥಾನದ ವಿಶೇಷತೆ ಏನು, ಎಷ್ಟು ವರ್ಷದ ಇತಿಹಾಸವಿದೆ, ಈ ದೇವಸ್ಥಾನ ಕಟ್ಟಿದವರು ಯಾರು, ನಾವು ಹೇಗೆ ದರ್ಶನವನ್ನು ಪಡೆದು ಅಂತ ವಿಡಿಯೋ ಮಾಡಿದ್ದು. ಆ ವಿಡಿಯೋದ ಇದು ಮುಂದುವರೆದ ಭಾಗವಾಗಿದೆ. ಹಾಯ್ ಹಲೋ ಫ್ರೆಂಡ್ಸ್, ನಾನು Nandini. Welcome to my YouTube channel. ನಾವು ಇವತ್ತು ಈ ವಿಡಿಯೋದಲ್ಲಿ giripradakshine ಹೇಗಾಗ್ತಾರೆ, ಕಾರ್ತಿಕ ಮಾಸದಲ್ಲಿ ಮಹಾದೀಪವನ್ನು ಹೇಗೆ ಹಚ್ಚುತ್ತಾರೆ ಈ ತಿರುವಣ್ಣಾಮಲೆಯಲ್ಲಿ, ಮತ್ತು ರಮಣ ಮಹರ್ಷಿಗಳ ಆಶ್ರಮದ ಬಗ್ಗೆ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಶಿವನ ಸ್ವರೂಪವಾದಂತಹ ಈ ಬೆಟ್ಟವನ್ನು ಅರುಣಗಿರಿ, ಅಣ್ಣಮಲೆ ಅಂತ ಕರೀತಾರೆ. ಈ ಬೆಟ್ಟವನ್ನು ನೀವು ಪ್ರದಕ್ಷಿಣೆ ಹಾಕೋದಿಕ್ಕೆ 14 ಕಿಲೋಮೀಟ್ರು ಆಗುತ್ತೆ. ಪ್ರತಿ ಪೌರ್ಣಮಿಯ ದಿನ ಇಲ್ಲಿ ಭಕ್ತಾದಿಗಳು ಇಲ್ಲಿ ಬರಿಕಾಲಲ್ಲಿ ನಡ್ಕೊಂಡೋಗಿ ಪ್ರದಕ್ಷಿಣೆ ಹಾಕ್ತಾರೆ. ಇದನ್ನ ಇಲ್ಲಿ girivalam ಅಂತ ಕರೀತಾರೆ. ಬನ್ನಿ, ಗಿರಿ ಪ್ರದಕ್ಷಿಣೆಯನ್ನು ಹೇಗೆ ಮಾಡ್ತಾರೆ ಇಲ್ಲಿ ಅಂತ ನಾವು ತಿಳ್ಕೊಂಡು ಬರೋಣ. ಮೊದಲಿಗೆ ಗಿರಿ ಪ್ರದಕ್ಷಿಣೆಗೆ ಹೋಗುವ ಮುಂಚೆ ಇಲ್ಲಿ ದೇವಸ್ಥಾನದ ಕಲ್ಯಾಣಿಯ ನೀರನ್ನು ತಲೆ ಮೇಲೆ ಪ್ರೋಕ್ಷಣೆ ಮಾಡಿ, ಅಲ್ಲಿರುವಂತಹ ಸಾಧು ಸಂತರಿಗೆ ಕೈಲಾದಂತಹ ದಾನ ಧರ್ಮವನ್ನು ಮಾಡಿ, ದೇವಸ್ಥಾನದ ರಾಜಗೋಪುರದ ಮುಂದೆ ಕರ್ಪೂರವನ್ನು ಅಂಟಿಸಿ ಇಲ್ಲಿ ಗಿರಿ ಪ್ರದಕ್ಷಿಣೆಯನ್ನು ಆರಂಭಿಸ್ತಾರೆ. ಪ್ರದಕ್ಷಿಣೆ ಹಾಕುವಾಗ ಅಷ್ಟಲಿಂಗ ದರ್ಶನ ಮಾಡ್ತಾ ನೀವು ಹೋಗಬೇಕು. ಹೀಗೆ ನಿಮಗೆ ರೂಟ್ ಮ್ಯಾಪ್ ಹಾಕಿರ್ತಾರೆ. ಹೋಗುವಾಗೆಲ್ಲ ಎಷ್ಟು ದೂರ ನೀವು ನಡೆದು ಬಂದಿದ್ದೀರಿ, ಮುಂದೆ ಯಾವ ದೇವಸ್ಥಾನ ಸಿಕ್ಕುತ್ತೆ ನಿಮಗೆ, ಎಷ್ಟು ದೂರ ನೀವು ನಡಿಬೇಕು ಅನ್ನೋದನ್ನು ನಿಮಗೆ ಈ ರೂಟ್ ಮೂಲಕ ನಿಮ್ಗೆ ತಿಳಿಸ್ತಾ ಹೋಗ್ತಾರೆ. ನೀವು ರಾಜಗೋಪುರದಿಂದ ಮುಂದೆ ಬಂದರೆ ಮೊದಲು ನೋಡೋದು ಇಂದಿರಾ ಲಿಂಗಂ. ಇದು ಪುಟ್ಟ ಪುಟ್ಟ ದೇವಸ್ಥಾನಗಳಾಗಿರ್ತವೆ. ಹೀಗೆ ನೀವು ದರ್ಶನ ಮಾಡ್ತಾ ಹೋಗಬೇಕು. ಇದು ಇಂದಿರಾ ಲಿಂಗಂ, ಯಮಲಿಂಗಂ, ನೈಋತ್ಯಲಿಂಗಂ, ವರುಣಲಿಂಗಂ, ವಾಯುಲಿಂಗಂ, ಕುಬೇರಲಿಂಗಂ, ಈಶಾನ್ಯಲಿಂಗಂ, ಕೊನೆಯಲ್ಲಿ ಅಗ್ನಿಲಿಂಗಂ. ಹೀಗೆ ಅಷ್ಟಲಿಂಗವನ್ನು ನೀವು ದರ್ಶನ ಮಾಡಿ ಕೊನೆಯಲ್ಲಿ ದೇವರ ದರ್ಶನವನ್ನು ಪಡಿಬಹುದು. ಇವಾಗ ನಾವು ಕಾರ್ತಿಕೈ ದೀಪ ಬಗ್ಗೆ ನಾವು ತಿಳ್ಕೊಳ್ಳೋಣ. ಕಾರ್ತಿಕ ಮಾಸದಲ್ಲಿ 10 ದಿನಗಳ ಕಾಲ, ಅಂದರೆ ನೀವು ನೋಡ್ತಾ ಇರ್ಬೋದು, ಈ ತಿಂಗಳು 4ನೇ ತಾರೀಕಿಂದ 13ನೇ ತಾರೀಕುವರೆಗೂ ಇಲ್ಲಿ ಹಬ್ಬ ಥರ ನಡೀತದೆ. ಒಂದೊಂದು ದಿನವೂ ಕೂಡ ಇಲ್ಲಿ ಬೆಳ್ಳಿಯ ರಥ, ಮಹಾರಥ, ಲಾಸ್ಟ್ ಕೊನೆಯಲ್ಲಿ ಭರಣಿ ದೀಪ, ಮಹಾದೀಪವನ್ನು ಬೆಟ್ಟದ ತುದಿಯಲ್ಲಿ ಹಚ್ತಾರೆ. ನಾವು ಈ ಹೋಗಿರೋ ದಿನ ಇಲ್ಲಿ ಗೋಪುರ ಸಮೇತ ಎಲ್ಲ ಇಲ್ಲಿ ಕ್ಲೀನಿಂಗ್ ಅಂದರೆ ಸ್ವಚ್ಛತೆ ಮಾಡ್ತಾಯಿದ್ರು. ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಎಲ್ಲ ಥರದ ದೇವಸ್ಥಾನದ ಒಳಗೆ ಮತ್ತು ಹೊರಗೆ ಇಲ್ಲಿ ಸ್ವಚ್ಛತೆಯನ್ನು ಮಾಡ್ತಾಯಿದ್ರು.
ರಥಗಳಿಗೆ ಬೇಕಾಗುವಂತಹ ನವಿಲು ಮತ್ತು ನಂದಿ ಈ ಥರ ಎಲ್ಲ ವಿಗ್ರಹಗಳನ್ನು ಅಲ್ಲಿ ಪೇಂಟಿಂಗ್ ಮಾಡ್ತಾಯಿದ್ರು. ಪೇಂಟಿಂಗ್ ಮಾಡಿ ಅದನ್ನ ಸ್ವಚ್ಛಗೊಳಿಸಿ ರೆಡಿ ಮಾಡ್ತಾಯಿದ್ರು. ಇದು ರಥಬೀದಿ, ದೇವಸ್ಥಾನದ ರಾಜಗೋಪುರದ ಮುಂಭಾಗದಲ್ಲಿರುವಂತಹ ರಥಬೀದಿ. ನೀವು ನೋಡ್ತಾ ಇರ್ಬೋದು, ಇಲ್ಲಿ 4 ತೇರು ರಥಗಳನ್ನು ಇಲ್ಲಿ ಬಣ್ಣ ಸುಣ್ಣ ಹೊಡೆದು ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಇಲ್ಲಿ ಕಾರ್ತಿಕ ದೀಪವನ್ನು ಈ ಬೆಟ್ಟದ ತುದಿಯಲ್ಲಿ ಹಚ್ಚೋದಿಕ್ಕೆ ಒಂದು ದಂತಕತೆ ಇದೆ. ಏನಂದರೆ, ಕೈಲಾಸದಲ್ಲಿ ಒಂದು ಬಾರಿ ಪಾರ್ವತಿ ದೇವಿ ಶಿವನ ಕಣ್ಣನ್ನು ಮುಚ್ಚುತ್ತಾರೆ. ಕಣ್ಣು ಅಂದರೆ ತಮಾಷೆಗಾಗಿ ಕಣ್ಣನ್ನು ಮುಚ್ಚುತ್ತಾರೆ. ಆಗ ಪ್ರಪಂಚದಲ್ಲಿ ಕತ್ತಲೆ ಆವರಿಸುತ್ತೆ. ತಾನು ಮಾಡಿದ ತಪ್ಪಿಗಾಗಿ ಪಾರ್ವತಿ ದೇವಿ ತಪಸ್ಸಿಗೆ ಕೂರ್ತಾರೆ. ಶಿವನು ಪಾರ್ವತಿಯ ತಪಸ್ಸಿನ ಫಲವಾಗಿ ಇವರು ಅಗ್ನಿಯ ರೂಪವಾಗಿ, ಬೆಂಕಿಯ ರೂಪವಾಗಿ, ದೀಪವಾಗಿ ಈ ಅರುಣಾಚಲ ಬೆಟ್ಟದಲ್ಲಿ ಬಂದು ಅವರು ಬೆಳಕನ್ನು ನೀಡ್ತಾರೆ. ಆ ಬೆಳಕನ್ನು ನೀಡಿ ಅರ್ಧನಾರೀಶ್ವರರಾಗಿ ಶಿವ ಪಾರ್ವತಿಯಲ್ಲಿಗೆ ಲೀನವಾಗ್ತಾರೆ ಅನ್ನೋ ನಂಬಿಕೆ ಇದೆ. ಆದ ಕಾರಣ ಇಲ್ಲಿ ಕಾರ್ತಿಕ ಮಾಸದಲ್ಲಿ ಹಚ್ಚುವ ದೀಪದಿಂದು ಇಲ್ಲಿ ಅರುಣಾಚಲೇಶ್ವರ ಸ್ವಾಮಿ ಅರ್ಧನಾರೀಶ್ವರರಾಗಿ ಹೊರ ಬರ್ತಾರೆ. ಅಲ್ಲಿವರೆಗೆ ಗರ್ಭಗುಡಿಯಲ್ಲೇ ಇರ್ತಾರೆ. ಈ ದೀಪ ಹಚ್ಚಿದಾಗ ಅವರು ಗರ್ಭಗುಡಿಯಿಂದ ಹೊರಬಂದು ತಾಯಿ ಪಾರ್ವತಿ ದೇವಿಯಲ್ಲಿ ಲೀನವಾಗ್ತಾರೆ ಅನ್ನುವ ನಂಬಿಕೆ ಇದೆ. ಕಾರ್ತಿಕ ಮಾಸದಲ್ಲಿ ದೀಪನ ಹಚ್ಚುವಂಥವ್ರು ವಂಶಪಾರಂಪರ್ಯವಾಗಿ ಒಂದು ಕುಟುಂಬ ಇದೆ. ಆ ಕುಟುಂಬವೇ ಈ ದೀಪವನ್ನು ಹಚ್ಚಬೇಕು. ದೀಪವನ್ನು ಹಚ್ಚುವ ದಿನ ಈ ದೇವಸ್ಥಾನದಲ್ಲಿರುವಂತಹ ಎಲ್ಲ ಸಿಬ್ಬಂದಿಗಳು ಅವರಿಗೆ ರಾಜ ಮರ್ಯಾದೆಯನ್ನು ಕೊಟ್ಟು ದೀಪ ಹಚ್ಚೋದಕ್ಕೆ ಏನೇನೆಲ್ಲ ಬೇಕೋ ಅದನ್ನು ಸಾಮಗ್ರಿಗಳನ್ನು ಕೊಟ್ಟು ಬೆಟ್ಟದ ಮೇಲೆ ಕಳಿಸ್ತಾರೆ. ಇವರು ಬೆಟ್ಟದ ತುದಿಯಲ್ಲಿ ಆ ದೀಪವನ್ನು ಹಚ್ಚುತ್ತಾರೆ. ದೀಪವನ್ನು ಹಚ್ಚಿದ ಮೇಲೆ ಸುಮಾರು ಇದು 14 ಕಿಲೋಮೀಟರ್ ತಿರುವಣ್ಣಾಮಲೈ ಯಾವುದೇ ಜಾಗದಲ್ಲಿ ನಿಂತು ನೋಡಿದ್ರೂ ಕೂಡ ಆ ದೀಪ ನಾವು ಕಾಣಬಹುದು. ದೀಪವನ್ನು ನೋಡೋದಿಕ್ಕೆ ಲಕ್ಷಾಂತರ ಜನ ಇಲ್ಲಿ ಸೇರ್ತಾರೆ. ದೀಪದಂದು ಅರುಣಾಚಲೇಶ್ವರ ಅರ್ಧನಾರೀಶ್ವರರಾಗಿ ಬಂದ ಭಕ್ತಾದಿಗಳಿಗೆ ಆಶೀರ್ವಾದ ಮಾಡ್ತಾರೆ ಅನ್ನೋ ನಂಬಿಕೆ ಇದೆ. ಈ ದೀಪವನ್ನು 3 ಟನ್ ತುಪ್ಪ ಹಾಕಿ ಈ ದೀಪವನ್ನು ಹಚ್ಚಲಾಗುತ್ತೆ. ಇದು ಸುಮಾರು 11 ದಿನಗಳ ಕಾಲ ಇದು ಉರಿಯುತ್ತೆ. ತಿರುವಣ್ಣಾಮಲೆಗೆ ನೀವು ಬಂದಾಗ ಇಲ್ಲಿ ರಮಣ ಮಹರ್ಷಿಗಳ ಆಶ್ರಮ ಇದೆ. ನೀವು ಈ ದೇವಸ್ಥಾನದಿಂದ ಆಟೋದಲ್ಲಿ ಹೋಗ್ಬೋದು. ಇದೇ ರಮಣ ಮಹರ್ಷಿ ಆಶ್ರಮ. ಈ ಆಶ್ರಮದಲ್ಲಿ ಧ್ಯಾನ ಮಂದಿರ ಇದೆ. ನೀವು ಧ್ಯಾನ ಮಾಡಬಹುದು. ಮನಸ್ಸಿಗೆ ಎಷ್ಟೋ ಸಂತೋಷ, ನೆಮ್ಮದಿ ಸಿಕ್ಕುತ್ತದೆ. ಅನ್ನ ದಾಸೋಹ ಇರುತ್ತೆ. ಅನ್ನ ದಾಸೋಹ ಕೂಡ ನೀವು ಮಾಡಬಹುದು. ಇಲ್ಲಿ ಮಹರ್ಷಿಗಳು ಇದ್ದಂಥ ತಪೋಗೈದಂತಹ ಜಾಗ ಇದು. ಇವರೇ ರಮಣ ಮಹರ್ಷಿಗಳು. ನೀವು ಈ ದೇವಸ್ಥಾನಕ್ಕೆ ಬಂದಾಗ ಇಲ್ಲಿ ತಿರುವಣ್ಣಾಮಲೆಯಲ್ಲಿ ಎಲ್ಲ ಹೋಟೆಲ್ಗಳು, ಎಲ್ಲ ಮನೆಗಳಲ್ಲಿ ಇವ್ರದ್ದೊಂದು ಫೋಟೋನ ಇಟ್ಟಿರ್ತಾರೆ, ನೀವು ನೋಡಬಹುದು. ಇವರು ಇಲ್ಲಿ ಭಗವಾನ್ ಆಗಿದ್ದಾರೆ. ಇವರು 17ನೇ ವಯಸ್ಸಿನಲ್ಲಿ ಮನೆ ಬಿಟ್ಟು ಬಂದು ಈ ಜಾಗಕ್ಕೆ, ಅಂದರೆ ಅರುಣಾಚಲ ಇಚ್ಛೆಯಂತೆ ಬಂದು ಇಲ್ಲೇ ನೆಲೆ ನಿಂತು ಇಲ್ಲಿಯೇ ಜೀವನ್ ಮರಣವನ್ನು ಹೊಂದ್ತಾರೆ. ಇವರ ಮೇಲೆ ತುಂಬ ಪುಸ್ತಕಗಳನ್ನು ನಾವು ನೋಡಬಹುದು, ಬರೆದಿದ್ದಾರೆ. ಈ ಆಶ್ರಮಕ್ಕೆ ಸುಮಾರು ಫಾರಿನಿಂದನೂ ಕೂಡ ಇಲ್ಲಿ ಭಕ್ತಾದಿಗಳು ಬರ್ತಾರೆ. ಅಂದರೆ ವಿದೇಶಿ ಭಕ್ತಾದಿಗಳು ತುಂಬಾ ಇರ್ತಾರೆ. ಯಾಕೆಂದರೆ ಈ ಆಶ್ರಮಕ್ಕೆ ಬಂದಾಗ ಸಿಗುವಂತಹ ನೆಮ್ಮದಿ ಬೇರೆಲ್ಲೂ ಸಿಗಲಿಲ್ಲ ಅನ್ನೋ ಕಾರಣಕ್ಕೆ ಇಲ್ಲಿ ಫಾರಿನರ್ಸ್ ಅಂದರೆ ವಿದೇಶದವರು ಕೂಡ ಇಲ್ಲಿ ಇವರ ಮಹರ್ಷಿಗಳ ಬಗ್ಗೆ ಪುಸ್ತಕವನ್ನು ಬರೆದಿದ್ದಾರೆ. ರಮಣ ಮಹರ್ಷಿಗಳು ಈ ತಿರುವಣ್ಣಾಮಲೈ ದೇವಸ್ಥಾನದಲ್ಲಿರುವಂತಹ ಪಾತಾಳಲಿಂಗೇಶ್ವರ ದೇವಸ್ಥಾನದಲ್ಲಿ ಕುಳಿತು ಇವರು ತಪಸ್ಸನ್ನು ಮಾಡ್ತಾ ಇದ್ರಂತೆ. ಬಂದ ಭಕ್ತಾದಿಗಳನ್ನ ಸಮಸ್ಯೆಗಳಿಗೆ ಬಗೆಹರಿಸಿ ಅವರಿಗೆ ಮುಕ್ತಿ ಅಂದರೇನು, ಮುಕ್ತಿ ನಾವು ಹೇಗೆ ಪಡಿಬಹುದು ಅನ್ನೋದನ್ನ ಇಲ್ಲಿ ಅವರು ತಿಳಿಸಿಕೊಟ್ಟಿದ್ದಾರೆ. ಹಾಗಾಗಿ ತಿರುವಣ್ಣಾಮಲೈ ನೀವು ಪ್ರತಿಯೊಬ್ಬರಿಗೂ ಇವರು ಗೊತ್ತಿಲ್ಲ ಅಂತ ಹೇಳೋರೇ ಇಲ್ಲ. ಮಹರ್ಷಿಗಳು ನಾನು ಯಾರು, ಹೂ ಹಯಾಮ್ ಅನ್ನೋದನ್ನ ಇವರು ಹುಡುಕ್ತಾ ಹೋಗ್ತಾರೆ. ಅಂದರೆ ಸತ್ತಾಗ ದೇಹಕ್ಕಷ್ಟೇ ಸಾವು ಬರೋದು, ಆತ್ಮಕ್ಕೆ ಸಾವು ಬರಲ್ಲ. ಆದರೆ ಆತ್ಮ ಮಾತ್ರ ಅಂತ ಇರೋವರೆಗೂ ನಾನು ನನ್ನದು ಎಂಬ ಅಹಂಕಾರದಲ್ಲಿ ಮುಳುಗಿರ್ತದೆ. ದೇಹಕ್ಕಷ್ಟೇ ಸಾವು, ಆತ್ಮಕ್ಕೆ ಸಾವಿಲ್ಲ. ಆದ್ದರಿಂದ ಇವರು ನಾನು ಯಾರು, ಹೂ ಹಯಾಮ್ ಅನ್ನೋದನ್ನ ಇವರು ಹುಡುಕ್ತಾರೆ. ಇವರು ಹೇಳಿರುವ ಸಿದ್ಧಾಂತ ಅದ್ವೈತ ಸಿದ್ಧಾಂತಕ್ಕೆ ಹತ್ತಿರವಾಗಿದೆ. ನೀವು ತಿರುವಣ್ಣಾಮಲೈಗೆ ಬಂದಾಗ ಇಲ್ಲಿ ಆಶ್ರಮಕ್ಕೆ ಭೇಟಿ ಕೊಟ್ಟು ಧ್ಯಾನ ಮಾಡಿ ಮನಸ್ಸಿಗೆ ನೆಮ್ಮದಿಯನ್ನು ಪಡೆದುಕೊಳ್ಳಿ. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಯಿತು ಅನ್ಕೋತೀನಿ. ಮುಂದಿನ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ.